Karnataka fast news Belagavi breaking news. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಹಿನ್ನೆಲೆಯಲ್ಲಿ ಅಧಿವೇಶನದ ಪೂರ್ವಸಿದ್ಧತೆ ಪರಿಶೀಲನೆ. ವಿಧಾನಸಭೆ ಸಭಾಧ್ಯಕ್ಷ u t khadar, ಸಭಾಪತಿ basavaraj horatti ಪರಿಶೀಲನೆ. ಅಧಿವೇಶನ ನಡೆಯುವ ವಿಧಾನಸಭೆ ಹಾಲ್ನಲ್ಲಿ ಬೈಠಕ್ ಸೇರಿದಂತೆ ಪರಿಶೀಲನೆ. ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೆ ನಡೆಯಲಿರುವ ವಿಧಾನಮಂಡಲ ಚಳಿಗಾಲ ಅಧಿವೇಶನ. ಅಧಿವೇಶನಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ. Karnataka fast news Belagavi.
B S ಸಿಯಲ್ಲಿ ಚರ್ಚೆ ಮಾಡ್ತೇವೆ.
ಪ್ರತಿ ಸರಿ ಲಾಸ್ಟ್ ಟೈಮ್ ಹೋದ್ರೆ ಕೆಲವ್ರು ಅಟೆಂಡ್ ಆಗಲ್ಲ. ಮೊದಲೇ ದಿನನೇ ತಗೊಂಡ್ರೆ ಅದಕ್ಕೊಂದು ಸ್ವಲ್ಪ.
ಅದು ಅದು
ಬುಧವಾರ ಅಥವಾ ಗುರುವಾರ ಎರಡು ದಿವಸ ಒಂದು ದಿವಸ ಫಿಕ್ಸ್ ಮಾಡ್ಬೇಕಂತ ವಿಚಾರ ಮಾಡಿ.
ಅಲ್ಲ ನೋಡಿ, ಅದು ಅಟೆಂಡ್ ಆಗಲ್ಲ, ಅಲ್ಲ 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 ಅಲ್ಲ
ಅಂದ್ರೆ ಅಧಿವೇಶನ ಮುಗಿಯೋ ಸಮಯದಲ್ಲಿ ತಗೋತಿಲ್ಲ ಸರ್.
ಬಿಗಿನಿಂಗ್.
ಅಟೆಂಡ್ ಆಗದಿದ್ದ ಇದ್ದರೆ ಅದು ವಿಧಾನಸೌಧ ಸಮಸ್ಯೆ ಅಲ್ಲ, ಯಾರು ಅಟೆಂಡ್ ಆಗಲಿಲ್ಲ ಅವನ ಸಮಸ್ಯೆ, ಅವ್ರು ಅಟೆಂಡ್ ಆಗಬೇಕಲ್ಲ. ಅಲ್ಲ ನೋಡಿ, ಒಂದು ವಿಧಾನಸಭೆ ಅಧಿವೇಶನ ಅಂತ ಹೇಳಿದರೆ ಅದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಾಗಿ ಚರ್ಚೆ ಮಾಡುವಂಥ ಅಧಿವೇಶನ. ಅದರಲ್ಲಿ ವಿಶೇಷವಾದ ಮಹತ್ವವನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಮೀಸಲಿಡುವಂಥ ವಿಚಾರ ಆಯಿತು. ಕಳೆದ ಕೂಡ ಭಾಳಷ್ಟು ಮೂವತ್ತೊಂದು ಮೂವತ್ತೈದು ಜನ ಬರೀ ಉತ್ತರ ಕರ್ನಾಟಕ ಬಗ್ಗೆ ಕಳೆದ ಚರ್ಚೆ ಮಾಡಿದ್ದಾರೆ ಇದರಲ್ಲಿ. ಈ ಸಲ ಕೂಡ ಅವರ ಅವಕಾಶ ನಾವು ಕೊಡ್ತೇವೆ. ಮತ್ತು ಹೇಗೆ ಮಾಡಬೇಕು ಅಂತ ಹೇಳಿ ನಾವು ಪ್ರಥಮ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸ್ ಕಮಿಟಿ ಮೀಟಿಂಗ್ ಇದೆ, ಅವತ್ತು ನಾವು ಯಾವಾಗ ಯಾವ ಚರ್ಚೆ ಮಾಡಬೇಕು, ಏನು ಯಾವಾಗ ಬಿಲ್ಲು ತಗೊಳ್ಬೇಕು, ಅದೆಲ್ಲ ಆ ಮೀಟಿಂಗ್ ಚರ್ಚೆ ಮಾಡಿ ನಾವು ತಿಳಿಸ್ತೇವೆ.
ಸರ್, ಇಲ್ಲಿ ಸದನದಲ್ಲಿ ಅಟೆಂಡೆನ್ಸ್ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಪಿಕ್ನಿಕ್ ತರ ಅದು ಇಲ್ಲಿ ಒಂದು ಜನಗೊಂದು ಇದಾಗ್ಬಿಟ್ಟಿದೆ ಭಾವನೆ. ಹತ್ತು ದಿನ ಪಿಕ್ನಿಕ್ ಸಲುವಾಗಿ ಬರ್ತಾರೆ ಶಾಸಕರು, ಗೋವಾಕ್ಕೆ ಹೋಗ್ತಾರೆ ಮತ್ತು ವಾಪಸ್ ಹೋಗ್ಬಿಡ್ತಾರೆ. ಸೆಕೆಂಡ್ ವೀಕ್ ಅಂತೂ ಇರೋದೇ ಇಲ್ಲ ಅರ್ಧ ಮೇಲೆ.
ನೋಡಿ, ನಾವೆಲ್ಲರೂ ಕೂಡ ಸಕಾರಾತ್ಮಕವಾದ ಚಿಂತನೆಯಲ್ಲಿ ಇರಬೇಕು. ಯಾರು ಹೇಳಿದ್ರು ಅಟೆಂಡೆನ್ಸ್ ಇಲ್ಲ ಅಂತೇಳಿ? ಕಳೆದ ಸಲದ ನೀವು ಮಾಧ್ಯಮ ಅಥವಾ ನೀವು ಅದನ್ನು ತಗೊಳ್ಳಿ, ಭಾಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ. ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಆ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ. ಮತ್ತು ಕೆಲವೊಂದು ಸಲ ನೂರಕ್ಕೂ ನೂರು ಎಲ್ಲಿಯೂ ಕೂಡ ಇರುವುದಿಲ್ಲ, ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ, ಕಾರ್ಯಕ್ರಮ ಇರ್ತದೆ. ಅದೇ ಬಂದವರೆಲ್ಲ ಕೂಡ ನಾವು ಎಂಟು ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿಗಳು ಸೇರಿಕೊಂಡು, ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ ಎಂಟು ಗಂಟೆಯಿಂದ ಎಂಟು ಗಂಟೆಗೆ ಬಂದಿದ್ದಾರೆ. ಕಳೆದ ಸಲ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಗೆ ಬರ್ತಾರೆ, ರಾತ್ರಿ ಒಂದು ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ. ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲ ಇರುವುದು. ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೂ ಅದನ್ನು ನಾವು ತರುವಂಥದ್ದು ಸರಿಯಲ್ಲ. ಮತ್ತು ಕಳೆದ ಸಲ ಅಧಿವೇಶನ ಉತ್ತರ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ, ಚೆನ್ನಾಗಿ ಆಗಿದೆ, ಭಾಳಷ್ಟು ಚರ್ಚೆ ಆಗಿದೆ. ನೀವೆಲ್ಲ ಕೂಡ ಅದರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ, ಊರವರೇ ಶ್ಲಾಘನೆ ಮಾಡಿದ್ದಾರೆ. ಆದ ಕಾರಣ ಜನರಿಗಿರುವಂಥ ಒಂದು ಸಕರ ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ. ನಿಮ್ಮ ಮೇಲೆಲ್ಲ ಕೂಡ ಡಿಪೆಂಡ್ ಆಗಿರ್ತದೆ. ಅದಕ್ಕೆ ನೀವು
ಚರ್ಚೆಗೆ ಮಾತ್ರ ಸೀಮಿತ ಆಗ್ತಿದೆ, ಯಾವ ಅನುಷ್ಠಾನ ಆಗ್ತಾ ಇಲ್ಲ ಅಂತ.
ಯಾವುದು ಅದನ್ನು ಅದಕ್ಕಾಗಿ ಸಹ ಮತ್ತೆ ಚರ್ಚೆ ಮಾಡ್ತೇವಲ್ಲ. ಈ ಸ ಎಲ್ಲಿಯಾದರೂ ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲದನ್ನು ರೇಸ್ ಮಾಡ್ಬೋದು, ಚರ್ಚೆ ಮಾಡ್ಬೋದಲ್ಲ.
ಪದೇ ಪದೇ ಅದೇ ವಿಷಯ ಚರ್ಚೆ ಅಂದ್ರೆ ವ್ಯಾಲ್ಯೂ ಇರಲ್ಲ ಸರ್.
ಅಲ್ಲ
ಒಂದೂವರೆ ದಶಕ ಆಯ್ತು ಸರ್, ಬರೀ ಚರ್ಚೆಯಲ್ಲೇ ಹೋಗ್ತಾ ಇದೆ.
ಬರೀ ಒಂದೇ ವಿಷಯ ಸರ್.
ನೋಡಿ, ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಮ್ಗೆ ಕೇಳಿದಾಗ ಸರ್ಕಾರ ಸಮ ಉತ್ತರ ಕೊಡ್ತಾರೆ. ಭಾಳಷ್ಟು ಅದನ್ನು ಏನಾಗಿದೆ ನಾನಿಲ್ಲಿ ಹೇಳಿ, ನಾವು ನಾವು ಸರ್ಕಾರ ಅಲ್ಲ, ನಾವು ಈಗ ಬರೀ ಸ್ಪೀಕರ್ ಆಗಿದ್ದೇವೆ. ನಮ್ಮ ಅಧಿವೇಶನ ನಡೆಸುವ ನಮ್ಮ ಜವಾಬ್ದಾರಿ. ಅದು ನೀವು ಸರ್ಕಾರ ಹತ್ರ ಕೇಳಿದರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ.
ನಿಮ್ಗೆ ಅಧಿಕಾರ ಪರ್ಸನಲಿ ಏನು ಅನುಷ್ಠಾನ ಬಂದಿದ್ದು.